ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back S C K vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಹಳೆ ಗಾಡಿಯಿಂದ. ಈಗ ಕಂಪನಿ ಕಡೆಗೆ ಹೋಗ್ತಾ ಇದ್ದೇನೆ. ಕೆಲಸಕ್ಕೆ ಬರದೆ ತುಂಬಾ ದಿವಸ ಆಯಿತು, ಒಂದು ವಾರ ಆಯಿತು. ಇವತ್ತು ಸೋಮವಾರ ಆ್ಯಕ್ಚುಲಿ, ಒಂದು ವಾರ ಆಯಿತು. ಎಂತ ಮಾಡುದು, ನಮ್ಮ ಈ ವಾರ ಸರಿ ಇರಲಿಲ್ಲ, ಹಣೆ ಬರಹ ಸರಿ ಇರಲಿಲ್ಲ. ಮದ್ದು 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 ಮದ್ದಿಗೆನೇ ಅಮೌಂಟ್ ಎಲ್ಲ ಖಾಲಿಯಾಗಿ ಹೋಯಿತು. ಹಾಗಾಗಿ ಈಗ ಸೀದಾ ಡ್ಯೂಟಿಗೆ ಬಂದಿದ್ದೇನೆ. ಈಗ ಸ್ವಲ್ಪ ಐಟಮ್ ಎಲ್ಲ ತಕೊಂಡು ಹೋಗ್ತಾ ಇದ್ದೇನೆ ಕಂಪನಿ ಕಡೆಗೆ. ಒಂದು ವಾರದಲ್ಲಿ ನನ್ನ ಎರಡು ತಿಂಗಳಿದ್ದು ದುಡ್ಡು ಖರ್ಚಾಯಿತು ಮಾರ, ಎಂತ ಗೊತ್ತಾಗುದಿಲ್ಲ. ದುಡಿಲಿಕ್ಕೆ ಎಷ್ಟು ಕಷ್ಟ ಉಂಟು, ಆದರೆ ಖರ್ಚು ಮಾಡಲಿಕ್ಕೆ ಎಷ್ಟು ಸುಲಭ ನೋಡಿ. ನಮ್ಗೆ ಈ ಕಡೆಯಿಂದ ಹೋಗ್ಬೋದು. ಇಲ್ಲಿ ನೋಡಿ, ಓ ಇಲ್ಲಿ ಒಂದು ರೋಡ್ ಉಂಟಲ್ಲ, ಮುಂಚೆ ಇಲ್ಲಿಂದನೇ ಹೋಗ್ತಾ ಇದ್ದದ್ದು. ಆದ್ರೆ ಈಗ ಎಂತಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸೀದಾ ಹೋಗಿ ಅಲ್ಲಿಂದ ಸಿರಿಯ ಅಂತ ಉಂಟು, ಅಲ್ಲಿಂದ ಹೋಗ್ಬೇಕಷ್ಟೇ. ನೋಡುವ ಎಂತ ಆಗ್ತದಂತ. ಎಂತ ಮಾಡುದು ಮಾರ, ಶ್ಯೆ. ಇವತ್ತು ಯಾರು ನನ್ ಇವತ್ತು ಯಾರು ನನ್ನೊಟ್ಟಿಗೆ ಲೈನ್ ಬರ್ತಾ ಇದ್ದಾರೆ ಎಂತ ನನಗೆ ಗೊತ್ತಿಲ್ಲ. ಇವತ್ತು ನಮ್ಮ ಲೈನ್ ಇರುವುದು ಮಡಂತಿಯರ್ ಕಡೆಗೆ. ಹೊಸ ಹೊಸ ಅಂಗಡಿ ಉಂಟಾ ಇಲ್ವಾ ಎಂತ ಅಂತ ಗೊತ್ತಿಲ್ಲ, ನೋಡ್ಬೇಕು ಎಂತ ಆಗ್ತದಂತ. ಮತ್ತೆ ವಸಂತನನ್ನು ತೋರಿಸಲಿಲ್ಲ, ತೋರಿಸ್ತೇನೆ ಮತ್ತೆ ವ್ಲಾಗಲ್ಲಿ, ಅಲ್ಲಿಗೆ ಹೋಗಿ ತೋರಿಸ್ತೇನೆ ಕಂಪನಿಗೆ. ಫಸ್ಟಿಗೆ ಇಲ್ಲಿಗೆ ಹೋಗುವ ಕಂಪನಿಗೆ, ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ಬೇಕು ನಾವು. ತೋರಿಸ್ತೇನೆ ಒಂದು ನಿಮಿಷ. ಹಾ, ಇಲ್ಲಿಂದ ಲೆಫ್ಟ್ ತಕೊಂಡು ಹೋಗುದು ಈ ರೋಡಲ್ಲಿ. ಯಾರಿಗಾದ್ರೆ ಐಟಮ್ ಬೇಕಾದ್ರೆ ಬನ್ನಿ. ಓ ಇಲ್ಲಿ ಇಲ್ಲಿಂದ ಬಂದ್ರೆ ಆಯ್ತು, ತಗೊಳ್ಳಿ. ಇಲ್ಲಿ ನಮ್ಮ ಕಂಪನಿಯಲ್ಲಿ ಎಲ್ಲ ಐಟಮ್ ಇರ್ತದೆ, ಬಂದು ತಗೊಳ್ಳಿ. ಇಲ್ಲಿ ನೋಡಿ, ಕಾಮಗಾರಿ ನಡೀತಾ ಉಂಟು. ಇಲ್ಲಿ ಇಂಟರ್ಲಾಕ್ ಆಗ್ತಾ ಇದ್ದಾರೆ ನೋಡಿ. ಇನ್ನು ಇಲ್ಲಿ ಕೂಡ ಹಾಕ್ತಾರೆ ಅಂತೆ ಇಂಟರ್ಲಾಕ್. ಅದು ಯಾವಾಗ ಹಾಕ್ತಾರೆ? ಇಲ್ಲಿ ಇಂಟರ್ಲಾಕ್ ಹಾಕಿದ್ರೆ ಎಲ್ಲಿ ನಮ್ಮ ಗಾಡಿ ಇಡುವುದು ಎಂತ ಅಂತ ಗೊತ್ತಾಗುದಿಲ್ಲ. ಅಲ್ಲಿ ಗಾಡಿ ಇಟ್ರೆ, ಹಿಂದೆ ಗಾಡಿ ಇಟ್ರೆ ಲೋಡ್ ಮಾಡುದು ಹೇಗೆ? ಅಲ್ಲಿಂದ ಆ ಮೂಲೆಯಿಂದ ಇಲ್ಲಿ ತಂದು ಹಾಕ್ಬೇಕಷ್ಟೇ. ಹೇಗೆ ಹಾಕ್ತಾರ ಎಂತ ಅಂತ ಗೊತ್ತಾಗುದಿಲ್ಲ. ಎಂತದ ಓನರ್ ಹತ್ರ ಮಾತಾಡಿದಾರಂತೆ, ಅವರವ್ರು ಮಾತಾಡ್ಲಿ, ಆದಷ್ಟು ಸುಲಭ ಆಗ್ಲಿ ಲೋಡ್ ಮಾಡುವವರಿಗೆ ಕೂಡ. ಇಲ್ಲಾಂದ್ರೆ ಅಲ್ಲಿಂದ ಇಲ್ಲಿ ಹೊತ್ಕೊಂಡು ಬಂದು ಲೋಡ್ ಮಾಡುವ ಕೆಲಸ ಹೌದಾ? ನೋಡು, ಇವತ್ತು ನಮ್ಮ ಲೈನ್ ಇರುವುದು ನಮ್ಮ ಹಳೆ ಗಾಡಿಯಲ್ಲಿ, ಹಳೆ ಗಾಡಿಯಲ್ಲ ಸಾರಿ, ಹೊಸ ಗಾಡಿಯಲ್ಲಿ. ಅಲ್ಲಿ ನಿಂತಿದೆ ನೋಡಿ ನಮ್ಮ ಐರಾವತ. ಇದು ನಮ್ಮ ಐರಾವತ, ಅದರಲ್ಲಿ ಹೋಗುದು ಇವತ್ತು. ಈಗ ಸೀದಾ ಲೆಫ್ಟ್ ರಿವರ್ಸ್ ಇಡಬೇಕು ಗಾಡಿಯನ್ನು.
ರಾಘವನ್ನ ನೋಡಿ, ರಾಘವನ್ನ ಫುಲ್ ಗಜಿಲಿ ಬಿಜಿಲಿ ಆಗಿದ್ದಾರೆ ಇವತ್ತು. ಅಲ್ಲಿಂದ ಸೀದಾ ಲೆಫ್ಟ್ ರಿವರ್ಸ್ ಹಾಕಬೇಕು ಗಾಡಿ. ರಿವರ್ಸ್ ಹಾಕಿ ಮತ್ತೆ ಸಿಗ್ತೇನೆ ನಿಮಗೆ. ಐಟಮ್ ಎಲ್ಲ ತಂದು ಈಗ ನಮ್ಮ ಹೊಸ ಗಾಡಿಯಲ್ಲಿ ಕೂತಿದ್ದೇನೆ. ತಿಂಡಿ ತಿನ್ನುವ ಅಂತ. ಎಂಥದಿದು, ಅವಲಕ್ಕಿ ಮತ್ತು ಒಳಗಡೆ ಶೀರ. ನೀವು ತಿಂದಿದ್ದೀರಾ ಇದನ್ನು? ತಿಂದಿರ್ತೀರ, ಮಂಗಳೂರಿನವರೆಲ್ಲರೂ ತಿಂದಿರ್ತಾರೆ. ಇದನ್ನೀಗ ಶೀರ ಮತ್ತು ಅವಲಕ್ಕಿಯನ್ನು ಮಿಕ್ಸ್ ಮಾಡಿ ತಿನ್ನಬೇಕು. ಆದಮೇಲೆ ಲೋಡ್ ಮಾಡಿಸ್ಲಿಕ್ಕೆ ಉಂಟು, ಲೋಡ್ ಮಾಡಿಸಿ ಹೊರಡಬೇಕು. ಆದಷ್ಟು ಬೇಗ ಬೇಗ ಕೆಲಸ ಆಗಬೇಕು. ಸೊ ಆದಷ್ಟು ಬೇಗ ಬೇಗ ತಿಂಡಿ ತಿಂದು ಸೀದಾ ಲೋಡ್ ಮಾಡಿಸುವ ಹೋಗಿ. ತಿಂಡಿ ಎಲ್ಲ ತಿಂದಾಯಿತು. ಈಗ ಲೋಡ್ ಮಾಡಿಸ್ಲಿಲ್ಲ, ಲೋಡ್ ಮಾಡಿಸ್ಲಿಕ್ಕೆ ಅಲ್ಲಿ ಬೊಂಬೆ ರವೆ ಎಲ್ಲ ಹಾಕ್ತಾ ಉಂಟಷ್ಟೇ, ಪ್ಯಾಕ್ ಮಾಡ್ತಾ ಇದ್ದಾರೆ. ಗಾಡಿಗೆ ಬಂದು ಕುತ್ಕೊಂಡು, ನಾನು ಇಷ್ಟು ತನಕ ಇಲ್ಲಿ ಗಾಡಿಯಲ್ಲಿ ಕುತ್ಕೊಂಡಿರ್ಲಿಲ್ಲ, ಈಗ ಬಂದು ನೋಡ್ತೇನೆ ಯಾವ ತರ ಧೂಳಾಗಿದೆ ನೋಡಿ. ಎಂಥದ್ದು ಇದು. ನಮ್ಮ ಗಾಡಿಯನ್ನು ನಾವು ಸ್ವಚ್ಛ ಇಡುವುದು ನಮ್ಮ ಕರ್ತವ್ಯ. ನಮ್ಮ ದೇಹವನ್ನು ಹೇಗೆ ಸ್ವಚ್ಛ ಆಗಿರ್ತೇವೆ ಅದೇ ತರ ನಮ್ಮ ಗಾಡಿಯನ್ನು ಕೂಡ ಸ್ವಚ್ಛ ಮಾಡಿರ್ಬೇಕು. ಇದು ನೋಡಿದ್ರೆ ನೋಡಿ ಯಾವ ತರ ಮಣ್ಣಾಗಿದೆ ಅಂತ. ಇದು ನಮ್ಮ ಜವಾಬ್ದಾರಿಯೇ. ಅದು ನಾನು ಒಂದು ವಾರ ಇರ್ಲಿಲ್ಲ. ಎಂತೆಲ್ಲ ಮಾಡಿಟ್ಟಿದ್ದಾರೆ ನೋಡಿ, ಜೀರಿಗೆ ಅದು ಇದು ಎಲ್ಲ ಹಾಕಿದ್ದಾರೆ ಕೆಳಗಡೆ, ಕೊತ್ತಂಬರಿ ಕಾಣ್ತದೆ. ಆ ಕ್ಲೀನ್ ಮಾಡುವ ಅಂತ ನಾವೇ ಕ್ಲೀನ್ ಮಾಡುವ. ಯಾರ್ಯಾರು ಮಾಡಿದ ತಪ್ಪಿಗೆ ಯಾರ್ಯಾರನ್ನು ಕಾದ್ಕೊಂಡು ಕೂತ್ರೆ ಆಗುದಿಲ್ಲ. ನಮ್ ನಾವು ಗಾಡಿ ತೆಗೆಯುವಾಗ ನಾವು ಸ್ವಚ್ಛ ಮಾಡಿಯೇ ಹೋಗ್ಬೇಕು ಗಾಡಿಯನ್ನು ಫುಲ್ಲು. ನೋಡಿ ಯಾವ ತರ ಉಂಟು ಮಾರ್ರೆ. ಈ ಬಟ್ಟೆ ಇದು ನಿಜವಾಗಿ ಗ್ಲಾಸ್ ಒರೆಸ್ಲಿಕ್ಕೆ ಕೊಟ್ಟದ್ದು. ಈ ಬಟ್ಟೆ ಈಗ ಈಗ ನೋಡಿದ್ರೆ ಯಾವ ತರ ಉಂಟಂತ ಹೇಳಿದ್ರೆ ಕೆಸರಲ್ಲಿ ಮುಳುಗಿದ ಹಾಗೆ ಉಂಟು, ಧೂಳಿಡ್ದು ನೋಡಿ ಯಾವ ತರ ಉಂಟು. ಇದು ನಿಜವಾಗಿ ಇದು ಯಾವ ಬಣ್ಣ ನಿಮಗೆ ಕಾಣ್ತಾ ಉಂಟು? ಇದು ನಿಜವಾಗಿ ಹಸಿರು ಬಣ್ಣ, ಲೈಟ್ ಡಿಮ್ ಆಗಿದೆ. ನಮ್ಗೆ ಬಂದ್ರೆ ಇದೇ ಅವಸ್ಥೆ, ಯಾರು ಸಹ ಕ್ಲೀನ್ ಮಾಡುದಿಲ್ಲ ಗಾಡಿ. ಅದೇ ಒಂದು ಬೇಜಾರಾಗುದು, ಅದೇ ಯಾರು ಸಹ ಕ್ಲೀನ್ ಮಾಡುದಿಲ್ಲ, ನಾನೇ ಮಾಡ್ಬೇಕು. ನನಗೆಂತ ತೊಂದರೆ ಇಲ್ಲ ಕ್ಲೀನ್ ಮಾಡುದ್ರಲ್ಲಿ. ನಾನು ಗಾಡಿ ಹೋಗುವಾಗ ಕ್ಲೀನ್ ಮಾಡಿ ಹೋಗುದು ಪ್ರತಿಯೊಂದು ಕೂಲೆಂಟ್ ಮತ್ತೆ ಬೇರೆ ಎಂತ ಆಯಿಲ್ ಎಲ್ಲ ನೋಡಿಯೇ ನಾನು ಗಾಡಿ ಹೊರಡುದು. ಇದನ್ನೆಲ್ಲ ನೋಡುವಾಗ ಈ ತರ ಎಲ್ಲ ನೋಡುವಾಗ ಬೇಜಾರಾಗ್ತದೆ ಅಂತ. ಮೊನ್ನೆ ಅಷ್ಟೇ ಸರ್ವಿಸಿಗೆ ಕೊಟ್ಟು ಬಂದಷ್ಟೇ, ಒಂದು ಎರಡು ವಾರ ಎರಡು ವಾರ ಆಯ್ತಾ ಮೂರು ವಾರ ಆಯ್ತಾ ಅಂತ. ಇಲ್ಲೊಂದು ಗಣಪತಿದ್ದು ಕನ ಗಣಪತಿ ದೇವರದೊಂದು ಫೋಟೋ ಇತ್ತು ವಿಗ್ರಹದಾಗೆ ಚಿಕ್ಕದು, ಅದನ್ನು ಸಹ ತೆಗೆದಿದ್ದಾರೆ.
ಎಂತ ಒಂದು ಗಾಡಿಯನ್ನು ಯಾವುದೇ ಇರಲಿ, ಗಾಡಿಯನ್ನೊಂದು ಕ್ಲೀನ್ ಮಾಡಿ ಇಡಬೇಕು. ನಮಗೆ ಅನ್ನ ಕೊಡುವ ದೇವರಿದು, ನಮಗೆ ಅನ್ನ ಕೊಡುವ ಆಯುಧ. ಹಾಗೆಲ್ಲ ಇರುವಾಗ ನಮ್ಮ ನಮಗೆ ಅನ್ನ ಕೊಡುವ ತಾಯಿ ಇದು. ಹೀಗೆಲ್ಲ ಇರುವಾಗ ನಾವು ತಾಯಿಯನ್ನು ಎಷ್ಟು ಶುದ್ಧವಾಗಿ ನೋಡ್ತೇವೆ ಅಷ್ಟೇ ಶುದ್ಧವಾಗಿ ನಮ್ಮ ಗಾಡಿಯನ್ನು ಸಹ ಇಟ್ಕೊಳ್ಬೇಕು. ಇನ್ನು ಕ್ಲೀನ್ ಮಾಡುವ ಮೊದಲು ಕ್ಲೀನ್ ಮಾಡಿ ಚಂದ ಎಲ್ಲ ಫುಲ್ ಕ್ಲೀನ್ ಮಾಡಿ ಆದ್ಮೇಲೆ ತೋರಿಸ್ತೇನೆ ಯಾವ ಥರ ಆಗಿದೆ ಅಂತ. ಇಲ್ಲಿ ನೋಡಿ, ಮ್ಯಾಟ್ ಎಲ್ಲ ಎಲ್ಲೆಲ್ಲಿ ಉಂಟು. ಇದು ನಾನು ನಿಜವಾಗಿ ಈಗ ಇದು ಇದು ನೋಡಿ, ಇದು ಎಂತ, ಇದನ್ನೆಲ್ಲ ನಾನು ಈಗ ಮಾಡಿ ಹಾಕುದು ಕವರ್ ಸೀಟಿಗೆ. ಅದೆಲ್ಲ ಹೇಗೆ ಹೇಗೆ ಆಗ್ತದೆ. ಇಲ್ಲೆಲ್ಲ ಮಣ್ಣು ಹಿಡಿದೋಗಿದೆ, ಎಂತ ಅಂತ ನನಗೆ ಗೊತ್ತಾಗುದಿಲ್ಲ. ಫೈನಲಿ ಲೋಡೆಲ್ಲ ಆಯಿತು. ಲೋಡೆಲ್ಲ ಆಗಿ ಇನ್ನು ಹೊರಡುದು. ಬಿಲ್ಲು ತಗೊಂಡಿದ್ದೇನೆ, ಬುಕ್ ತಗೊಂಡಿದ್ದೇನೆ, ಕ್ಯಾಶಿದು ಬ್ಯಾಗ್ ತಗೊಂಡಾಯಿತು, ಟ್ಯಾಕ್ಸ್ ಬಿಲ್ಲು ಕೂಡ ತಗೊಂಡಾಯಿತು. ಇನ್ನು ಇಲ್ಲಿಂದ ಸೀದಾ ಹೊರಡುದು. ಅದಕ್ಕಿಂತ ಮುಂಚೆ ಡೀಸೆಲ್ ಹಾಕಿಸ್ಲಿಲ್ಲ ಅಂತೆ ಮೊನ್ನೆ ಶನಿವಾರ. ಓನರ್ ಉಂಟಾ ಅಂತ ನೋಡ್ಲಿಕ್ಕೆ ಹೇಳಿದರು, ಬಟ್ ಒಂದು ಎರಡು ಕುಟ್ಟಿ ಮಾತ್ರ ಖಾಲಿ ಆದದ್ದು. ಹಾಗಾಗಿ ತೊಂದರೆ ಇಲ್ಲ, ನಡೀತದೆ ಇವತ್ತಿನ ಟ್ರಿಪ್ಪಿಗೆ. ಆದಷ್ಟು ಬೇಗ ಹೋಗುವ. ಇವತ್ತು ಮತ್ತೆ ನಮ್ಮ ಜೊತೆ ಬರ್ತಾ ಇರುವುದು ನಮ್ಮ ವಸಂತಣ್ಣನವರು. ಅವರೆಂತ ಬ್ಯುಸಿಯಲ್ಲಿದ್ದಾರೆ. ಇಲ್ಲಿ ಕೊಲ್ಪದ ಬೇ ಇಲ್ಲಿ ಒಂದು ಐಟಮ್ ಉಂಟು, ಇದು ಎದುರೇ ಇಟ್ಟದ್ದು, ಅದಲ್ಲಿ ಹೋಗುವ ಕೊಡ್ಲಿಕ್ಕೆ, ಅದಕ್ಕೋಸ್ಕರ. ಬಲೆ ಬಲೆ ವಸಂತಣ್ಣ, ಲೇಟ್ ಅಲ್ಲಿ ಬರ್ಚಿ. ಅದಕ್ಕಿಂತ ಮುಂಚೆ ನೀರು ಕುಡಿಯುವ ಸ್ವಲ್ಪ. ನೀರಿದ್ದು ಡಬ್ಬ ಇಲ್ಲಿ ಇಟ್ಟಿದ್ದೆ, ಇಲ್ಲುಂಟು. ಇದನ್ನು ಕುಡಿದು ಸೀದಾ ಇಲ್ಲಿಂದ ಹೊರಡುವುದೇ. ಅಲ್ಲಿಂದ ಲೋಡ್ ಮಾಡಿ ಬಿಟ್ಟವರು ಸೀದಾ ಈಗ ಮದ್ದಡ್ಕ ಹತ್ರ ಹತ್ರ ರೀಚ್ ಆದ್ವಿ. ನಮ್ಮ ಹತ್ರ ಯಾರಿದ್ದಾರೆ ಅಂತ ಹೇಳಿದ್ರೆ ನೀವೆಲ್ಲ ಕೇಳ್ತಾ ಇದ್ರಲ್ಲ, ನಮ್ಮ ಜನ ಎಲ್ಲಿ ಉಂಟಂತ. ಓ ಇಲ್ಲಿ ಉಂಟು. ಎಂತ ವಸಂತಣ್ಣ,
ಎಂತದಿಲ್ಲ,
ಭಾರಿ ಚಂದಾಗಿದ್ದೀರಾ.
ಎಂತ ಚಂದ ಆಗ್ಲಿಲ್ಲ.
ಅವರ ಹತ್ರ ಮಾತಾಡಿಸ್ತೇನೆ. ಅದಕ್ಕಿಂತ ಮುಂಚೆ ಇಲ್ಲಿ ಮೊದಲು ಇಲ್ಲಿ ಹೇಗಿತ್ತು ವಸಂತಣ್ಣ? ಕೆಳಗಿಂದ ಹೋಗ್ತಿದ್ವಲ್ಲ ನಾವು, ಮೇಲೆ ಮೇಲಿಂದ.
ಹೌದು, ಈಗ ಮೇಲಿಂದ ಹೋಗ್ಲಿಕ್ಕೆ ಆಯ್ತಲ್ಲ.
ಅಲ್ಲಿ ಪಾತಾಳದಲ್ಲಿತ್ತು ರಸ್ತೆ, ಈಗ ಮೇಲಿಂದ ಕೊಟ್ಟಿದ್ದಾರೆ. ಆ ಕಡೆ ಕೂಡ ಆಗ್ತದೆ ಕಾಣ್ತದೆ ನೋಡಿ, ಅಲ್ಲಿ ಮಣ್ಣು ಹಾಕಿದ್ದಾರೆ
ಚಂದ ಮಾಡಿದ್ರು ಮಾತ್ರ, ಎಂತದಾಗ್ಲಿ ಸೂಪರ್ ಆಯ್ತು ರೋಡ್.
ಅಲ್ಲ. ಸೂಪರ್ ಆಯ್ತು ಮಾತ್ರ. ಮಾತ್ರ ಸ್ವಲ್ಪ ಡೇಂಜರ್ ಮಾತ್ರ ಇದು. ಎರಡು ಗಾಡಿ ದೊಡ್ಡ ದೊಡ್ಡ ಗಾಡಿ ಬಂದ್ರೆ ಪಾಸ್ ಆಗುದು ಸ್ವಲ್ಪ ಕಷ್ಟ ಉಂಟು. ಆ ಕಡೆಯಿಂದ ಕೊಟ್ಟರೆ ಸರಿ ಆಗ್ತದೆ. ಮತ್ತೆ ಇದು ಮದ್ದಡ್ಕ ಜಂಕ್ಷನ್ ನಮ್ಮದು. ಅದ ಈಗ ಆಕ್ಚುಲಿ ವಿಷಯಕ್ಕೆ ಬರುವ, ವಸಂತಣ್ಣ ನಿಮ್ಮನ್ನು ತುಂಬ ಜನ ಕೇಳ್ತಾ ಇದ್ದಾರೆ, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ.
ಹಾ
ಅವರೆಲ್ಲಿ ಹೋಗ್ಲಿಲ್ಲ, ಹೋದದ್ದು ನಾನು. ಆ, ನಾನು ಒಂದು ವಾರ ಇರಲಿಲ್ಲ ಡ್ಯೂಟಿಯಲ್ಲಿ, ಅದಕ್ಕೋಸ್ಕರ ವಸಂತಣ್ಣ ಇದ್ರು, ಅವರನ್ನು ತೋರಿಸ್ಲಿಕ್ಕೆ ಆಗ್ಲಿಲ್ಲ. ವಸಂತಣ್ಣ, ನಿಮ್ಮ ನಿಮ್ಮನ್ನು ಪ್ರೀತಿಸುವವರಿಗೆ ನೀವೆಂತ ಹೇಳ್ತೀರಾ?
ಹಾ ನಾನು thanks ಅಂತ ಹೇಳ್ತೇನೆ, ಮತ್ತೆ ಎಂತ ಹೇಳುದು.
ಹಾ, ನಮ್ಮ ವಿಡಿಯೋನೆಲ್ಲ ಈಗ ನೋಡ್ತಾ ಇರಬೇಕು, ನೀವು ಆಶೀರ್ವಾದ ಮಾಡಬೇಕು, ಹೇಳಿ ಅವರಿಗೆ.
ಹೌದು, ಆದಷ್ಟು ನಮ್ಮನ್ನು ಮೇಲೆ ತರಬೇಕು ನೀವು.
ಹಾ, ನಾವು ಹೇಗಂತ ಹೇಳಿದ್ರೆ ಈಗ ಎಂಟುವರೆಗೆ ಡ್ಯೂಟಿಗೆ ಬಂದು ಇಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡಿ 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 ಮತ್ತೆ ನಿಮಗೆ ಈ ವ್ಲಾಗ್ ಎಲ್ಲ ಮಾಡಿ ತೋರಿಸಿ ಮತ್ತೆ ರಾತ್ರಿ ಬರುವಾಗ ಏಳು ಗಂಟೆ ಏಳುವರೆ ಗಂಟೆ ಎಲ್ಲ ಆಗ್ತದೆ.
ಒಮ್ಮೊಮ್ಮೆ ಆರು ಗಂಟೆಗೆ ಸಹ ಮುಗೀತದಲ್ಲ ವಸಂತಣ್ಣ?
ಹೌದು
ಹಾ, ನಮ್ಮ ಲೈನ್ ಇದ್ದು ಟೈಮಿಂಗ್ಸ್ ಹೇಳಲಿಕ್ಕೆ ಆಗುದಿಲ್ಲ. ಆಗಿರುವಾಗ ಮತ್ತೆ ಮನೆಗೆ ಹೋಗಿ ನಾವು ವಿಡಿಯೋ ಎಡಿಟ್ ಮಾಡುದಲ್ಲ, ವಿಡಿಯೋ ಎಡಿಟ್ ಮಾಡಿ ಮತ್ತೆ ಮರು ದಿವಸಕ್ಕೆ ಶೆಡ್ಯೂಲ್ ಮಾಡಿ ಮತ್ತೆ ಇಟ್ಟು ಮತ್ತೆ ಅದರದ್ದು ಟೆನ್ಷನ್.
ಹೌದು,
ವಿಡಿಯೋ ಅಪ್ಲೋಡ್ ಆದಮೇಲೆ ಅದರದ್ದು ಟೆನ್ಷನ್, ಎಂತಾಯ್ತಾ ಎಂತಾಯ್ತು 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 ಅಂತ. ಇದೊಂದು ರೋಡ್ ಮಾತ್ರ ಒಳ್ಳೆ ಸೂಪರ್ ಮಾಡಿದ್ರು ಮುಂಚೆ. ಎಂತ ವಸಂತಣ್ಣ? ಹಾಂ, ಇವತ್ತು ಆ್ಯಕ್ಚುಲಿ ನಮ್ಮ ಟ್ರಿಪ್ ಇರುವುದು ಯಾವ ಕಡೆ ಅಂತ ಹೇಳಿದರೆ ಮಡಂತ್ಯಾರಾಗಿ ವಗ್ಗಾಗಿ ಎಲ್ಲ ಹೋಗಬೇಕು. ನಾವು ನಮ್ಮ ಐರಾವತವನ್ನು ಹಿಡ್ಕೊಂಡು ಬಂದಿದ್ದೀವಿ ನೋಡಿ, ಹೊಸ ಗಾಡಿ. ಇದಕ್ಕೆ ನಾನು ಹೆಸರಿಟ್ಟದ್ದು ಐರಾವತ ಅಂತ.
ಸರಿ ಸರಿ,
ಹಾಂ, ನೀವು ಸಹ ಐರಾವತ ಅಂತ ಕರಿಬೇಕು ನಮ್ಮ ಗಾಡಿಯನ್ನು.
ಹೌದು
ನೀವು ಮಾತಾಡಿ ವಸಂತಣ್ಣ, ಬೇರೆ ಎಂತಾದ್ರು ಮಾತಾಡಿ
ಹೌದಂತ ಹೇಳಿದಲ್ಲ, ಬೇರೆ ಎಂತ ಮಾತಾಡುದು? ಅಯ್ಯಪ್ಪ,
ಹೇಳಿ, ಎಂತಾದ್ರು ಹೇಳಿ ನಮ್ಮ ಪ್ರೇಕ್ಷಕರಿಗೆ.
ಎಲ್ರು ನಮ್ಮ ವಿಡಿಯೋ ನೋಡಿದ್ರಲ್ಲ, ತುಂಬಾ ಸಂತೋಷ ಆಯ್ತು.
ಹಾಂ ಹಾಂ, ಮತ್ತೆ ಮುಂದೆ ಮುಂದೆ ಮಾತಾಡಿಸ್ತೇನೆ ಅವರನ್ನು. ಅವರು ಈಗ ಸ್ವಲ್ಪ ಸ್ಟಡಿ ಆಗಬೇಕು, ಒಂದು ವಾರದ ನಂತರ ಅವರು ವ್ಲಾಗಿಗೆ ಬಂದದ್ದಲ್ಲ, ಹಾಗೆ ಸ್ವಲ್ಪ ಸ್ಟಡಿ ಆಗ್ಬೇಕಷ್ಟೇ. ಸ್ಟಡಿ ಮಾಡಿಸ್ತೇನೆ ನಾನು, ಬಿಡುದಿಲ್ಲ ವಸಂತನ. ಅಜ್ಜನ ಆಶೀರ್ವಾದ ತಕೊಂಡು ಲೈನಿಗೆ ಹೊರಡ್ತಾ ಇದ್ದೇವೆ. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಬರುವಾಗಕ್ಕೋ ಹೋಗ್ಲಿಕ್ಕೆ ಹೋಗುವಾಗಕ್ಕೋ ಅವರಿಗೆ ಒಂದು ಗೋಣಿ ಸಕ್ಕರೆ ಮಾತ್ರ.
ಹೋಗುವ ಹಾಕಿ ಹೋಗುವ. ಹೌದು, ನಮ್ಮ ದನಿಯವರು ಕೂಡ ಸಹ ಇವತ್ತು ಲೇಟ್ ಅಲ್ಲ ಬಿಟ್ಟದ್ದು, ಬೇಗ ಬಿಟ್ಟರೆ ಆಗ್ಬೋದು.
ಹಾ, ನಮ್ಮ ನಮ್ಮ ದನಿಯವರು ಸಹ ನಮ್ಮ ಬ್ಲಾಗ್ ಅನ್ನು ನೋಡ್ತಾರಂತೆ ಅಲ್ಲ, ಹೇಳಿದ್ರಲ್ಲ?
ಹೌದು, ಹಾ, ಒಳ್ಳೇದಾಗಿದೆ ಅಂತ ಹೇಳಿದ್ರು ಅವರು.
ಹಾ ಹಾ ಒಳ್ಳೆ ಹಾ ಒಳ್ಳೇದಾಗಿದೆ ಅಂತ ಹೇಳಿದ್ರು.
ನೀವೇನ್ ಹೇಳ್ತೀರೋ ಗೊತ್ತಿಲ್ಲ ನಮ್ಗೆ.
ಹಾ, ಅವರು ಒಳ್ಳೇದಾಗಿದೆ ಅಂತ ಹೇಳಿದ್ರ ಮೇಲೆ ಪಾಸ್ ಅಲ್ಲ, ಮತ್ತೆ ನಿಮ್ಮ ಆಶೀರ್ವಾದ ಅಷ್ಟೇ ಇದ್ರೆ ಸಾಕು.
ಹಾ,
ಇಲ್ಲಿಗೊಂದು ಹಾಕ್ಲಿಕ್ಕೆ ಉಂಟು ಐಟಮು, ಇಲ್ಲಿಂದ ಹಾಕುವ ಬನ್ನಿ. ಮೊದಲ ಐಟಮು ಇಲ್ಲಿ ಅಂಗಡಿ ಬಂದುಂಟು ಮಾರ್ರೆ.
ಅವ್ರು ಮನೆಯಲ್ಲಿ ಇದ್ದಾರಲ್ಲ, ಕರಿಯೋ.
ಇಲ್ಲಿ ಒಂದು ಅಂಗಡಿಗೆ ಸಕ್ಕರೆ ಹಾಕುವ ಮೊದಲು. ವಸಂತಣ್ಣನಿಗೆ ಸಕ್ಕರೆ ಎತ್ತಿ ಕೊಟ್ಟಾಯ್ತು, ತಕೊಂಡು ಹೋಗ್ತಾ ಇದ್ದಾರೆ. ಇದೇ ಮನೆಗೆ, ಇದೇ ಅಂಗಡಿಗೆ ಹಾಕ್ಲಿಕ್ಕೆ. ಅವರು ಆ್ಯಕ್ಚುಲಿ ಬಂದಿರ್ತಾರೆ ಈ ಹೊತ್ತಲ್ಲಿ. ಇಲ್ಲಿ ಮನೆ ಅವರದ್ದು ಕೇಳುವ, ಕರೆಯುವ ಫಸ್ಟಿಗೆ. ಅಕ್ಕ ಅಕ್ಕ, ಸಕ್ಕರೆ ಸಕ್ಕರೆ ಬಂತು. ಅವರೇ ಓನರ್ ನೋಡಿ. ಸಕ್ಕರೆ ಅಲ್ಲಿ ಒಳಗೆ ಇಡಬೇಕು. ಇಲ್ಲಿಂದ ಸಕ್ಕರೆ ಒಳಗೆ ಇಟ್ಟಾದ್ಮೇಲೆ ಬಿಲ್ಲು ತಕೊಂಡು ಸೀದಾ ಹೊರಡುವ. ಹಳೆಯ ಕಟ್ಟಡದಲ್ಲಿ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ, ಬಾಗಿಲೆಲ್ಲ ನೋಡಿ ಅಂತೆ. ಈಗ ಶಟರ್ ಬಂದಿದೆ, ಮುಂಚೆಲ್ಲ ಹೀಗೆ ಇತ್ತು. ಎಷ್ಟು ತಂಪಾಗ್ತದೆ ಮಾರ್ರೆ ಇಲ್ಲಿ ನಿಲ್ಲಕ್ಕೆ, ಹಂಚಿದ್ದಲ್ಲ ಅದಕ್ಕೋಸ್ಕರ. ಅವರು ಎರಡು ಸಾವಿರದ ನೂರ ಎಂಬತ್ತೇನೋ ಬಿಲ್ಲಾಗಿತ್ತು, ಎರಡು ಸಾವಿರದ ಇನ್ನೂರು ಕೊಟ್ಟರು, ಇಪ್ಪತ್ತು ರೂಪಾಯಿ ಇರಲಿಲ್ಲ, ತರ್ಲಿಕ್ಕೆ ಹೋಗಿದ್ದಾರೆ, ತಕೊಂಡು ಹೊರಡುವ. ಬೋನಿದ್ದು ಹಣ ಬಿದ್ದ ಬಿದ್ದಾಯಿತು ನಮ್ಮ ಪರ್ಸೊಳಗೆ. ಈಗ ವಸಂತನಲ್ಲಿ ಅಂಗಡಿಗೆ ಹೋಗಿದ್ದಾರೆ, ಬರ್ತಾರೆ, ಬಂದ ಮೇಲೆ ಹೊರಡುವ.
ಅಲ್ಲಿ ಜ್ಯೂಸ್ ಇಲ್ವಂತೆ?
ಇಲ್ಲ ಇಲ್ಲ ಇಲ್ಲ,
ಇಲ್ವಾ ಜ್ಯೂಸು? ಓ ಎಂತ ಮಾರ್ರೆ,
ಅದು ಜೀನಿಸಿ ಅಂಗಡಿ ಎಲ್ಲ ಹಾಗೆ.
ದೊಡ್ಡದುಂಟು ಅಂಗಡಿ.
ಅದು ಅದು ನಮ್ಮ ಐಟಮ್ ತಗೊಳ್ತಾರಲ್ಲ ಅವರು.
ಯಾರು ತಗೊಳ್ತಾರ?
ಹಾಂ, ಅವ್ರು ಮೊನ್ನೆ ಕೂಡ ಇಲ್ವ ಅಂತ ಕೇಳಿದ್ರು, ನಾನು ಇಲ್ಲ ಅಂತ ಹೇಳಿ. ಎಂಥ ಸಣ್ಣ ಉಂಟು ಅವರು.
ನಾನು ಹಾಕ್ಲಿಲ್ಲ ಐಟಮ್ ಅಲ್ಲಿಗೆ, ನಾನು ಇಲ್ಲಿಗೆ ಹಾಕ್ಲಿಲ್ಲ.
ಮತ್ತೆ ಎರಡು ಸಾರಿ ನಾವೇ ಹಾಕಿದ್ದು ಆ ಅಂಗಡಿ ಮತ್ತೆ ಈ ಅಂಗಡಿ. ಬೇಕಾದ್ರೆ ಫೋನ್ ಮಾಡಿ ಕೇಳಿ.
ಅದು ಅಲ್ಲಿಗೆ ವಸಂತಣ್ಣ, ಹಿಂದ್ಗಡೆ. ನಾನು ಈ ಅಂಗಡಿಗೆ ಹಾಕ್ಲಿಲ್ಲ ಅಂತ.
ನಾನು ಹಾಕಿದ್ದೇನಲ್ಲ.
ಈ ಅಂಗಡಿಗೆ ಅಲ್ಲ ವಸಂತಣ್ಣ, ಅದು ಹಿಂದೆ ಅಂಗಡಿ, ಅಲ್ಲಿಗೆ ಹಾಕಿದ್ದೇವೆ. ಒಮ್ಮೊಮ್ಮೆ ಅವ್ರದ್ದು ಇಲ್ಲಿಟ್ಟು ಹೋಗುದು. ಈಗ ಸೀದಾ ನಮ್ಮ ಪಯಣ ಕೊಲ್ಪದ ಬೈಲಿಗೆ. ಕೊಲ್ಪದ ಬೈಲಿ ಐಟಮ್ ಇಲ್ಲೇ ಉಂಟು. ಅದು ಕೊಲ್ಪದ ಬೈಲಲ್ಲ, ಅದು ಹಾಕಿ ಹೋಗುವ ಮತ್ತೆ ಹಾಕುವ?
ಹಾಂ, ಸ್ವಲ್ಪ ಮತ್ತೆ ಹಾಕುವ.
ಹಾಕಿ ಹೋಗುವ ವಸಂತಣ್ಣ, ಮತ್ತೆ ತಿರುಗಿಸುದು ಯಾಕೆ ಸುಮ್ಮನೆ?
ಆಯ್ತು, ಹೇಗೆ ಆಗ್ತದೆ ಹಾಗೆ.
ಹಾ, ಪ್ರಕೃತಿ ಮಡಂತೇರಿಗೆ ಇಲ್ಲಿಂದ ಕೊಲ್ಪದ ಬೈಲಿಗೆ ಹಾಕಿ ಸೀದಾ ಮಡಂತೇರಿಗೆ ಹೋಗುವ.
ಮತ್ತೆ ಮಡಂತ್ಯಾರಿಗೆ. ಹಾಂ ಹಾಂ
ಹಾ, ಹೋಗುವ ದಾರಿ ಅಲ್ಲಲ್ಲ, ಹಾಕಿಕೊಂಡು ಹೋಗುವ.
ಸರಿ.
ಮತ್ತೆ ಪ್ರಕೃತಿ ಯಾವ ಥರ ಉಂಟು ನೋಡಿ, ಎಂತ ಬಿಸಿಲು ವಸಂತಣ್ಣ, ಎಂತ ಇದು ನಮಗೆ ಈಗ ನೀರು.
ಎಂತ ನಿನ್ನೆ ಮಳೆ ಇತ್ತಲ್ಲ, ಇವತ್ತು ಬಿಸಿಲು.
ಹಾ ಇಲ್ಲ, ಹೇಗೆ ಆಯ್ತು ಅಂತ ಹೇಳಿದ್ರೆ, ಈ ಮಳೆ ಬಂದು ಬಿಸಿಲು ಹೊಡಿತದಲ್ಲ, ಅದರಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ.
ಹಾಂ,
ಎಷ್ಟು ಉರಿ ಅಂತ ಹೇಳಿದ್ರೆ,
ಅದು ಕಾ ಬಿಸಿಯಾದ ಕಾವಲಿಗೆ ಎಣ್ಣೆ ಒಯ್ದಾಗೆ ಆಗ್ತದೆ.
ಆ ಬಿಸಿಯಾದ ಕಾವಲಿಗೆ ಎಣ್ಣೆ ಉಯ್ದಾಗೆ ಅಲ್ಲ, ಬಿಸಿಯಾದ ಕಾವಲಿಯ ಎಣ್ಣೆಗೆ ದೋಸೆ ಉಯ್ದಾಗೆ ಆಗ್ತದೆ ಆ ತರ. ಆ ನಮ್ದು ಮುಂಚೆ ನೀರು ಕುಡಿ ಕುಡಿತಿದ್ವಿ, ಒಂದು ಬಾಟ್ಲು ಎರಡು ಒಂದು ಬಾಟ್ಲು ಕುಡಿತಿದ್ವಿ. ಈಗ ಎಷ್ಟು ಬಾಟ್ಲು ಅಂತ ತೋರಿಸಿ ಅವರಿಗೆ.
ನಾಲ್ಕು ಎರಡು ಲೀಟರ್ ಮೂರು ಬಾಟ್ಲಿ,
ಹ, ಎರಡು ಲೀಟರ್ ಇತ್ತು ಅಲ್ಲಿ ಒಂದು, ಮತ್ತೆ ಆ ಕಡೆ ಒಂದು ಇತ್ತು, ಅದು ಅಲ್ಲಿ ಇಟ್ಟಿದ್ದೇನೆ. ಓ ಇಲ್ಲಿ ಒಂದು, ಮೂರು ಬಾಟ್ಲಿ, ಅದು ಸಹ ಖಾಲಿಯಾಗಿ ಆಯ್ತು.
ಮೂರು ಮೂರು ಬಾಟ್ಲಿ ಉಂಟು.
ಎಂತ ಯಾವ ತರ ನೀರು ಹೋಗ್ತದೆ ಅಂತ ಹೇಳಿದ್ರೆ, ಬೆವರುದು, ಬೆವರಿದಾಗ ಜಾಸ್ತಿ ಇದಾಗ್ತದಲ್ಲ. ಈಗ ಸೀದಾ ಕೊಲ್ಪದ ಬೈಲಿಗೆ ಹೋಗುವ. ಕೊಲ್ಪದ ಬೈಲಿಂದ ಸೀದಾ ಮಡಂತೇರಿಗೆ ಹೋಗಿ ಅಲ್ಲಿಂದ ಲೆಫ್ಟ್ ತಗೊಂಡು ಪಾಂಡ್ರಗಲ್ಲಿಗೆ ಹೋಗಬೇಕು. Let's go. ಕೊಲ್ಪದ ಬೈಲ್ ಹತ್ರ ಹತ್ರ ರೀಚ್ ಆಗಿ ಆಯಿತು. ಇದೇ ಕೊಲ್ಪದ ಬೈಲ್ ಜಂಕ್ಷನ್ ಎದುರು ಕಾಣ್ತಾ ಉಂಟಲ್ಲ, ಇದು ಜಂಕ್ಷನ್. ಇಲ್ಲಿಂದ ರೈಟ್ ತಗೊಳ್ಬೇಕು. ರೈಟಲ್ಲಿ ಒಂದು ಅಂಗಡಿ ಉಂಟು, ಸ್ವಲ್ಪ ಇರುವುದು ಐಟಮು, ರಪ್ಪ ಹಾಕಿ ಬರುವ. ಇಲ್ಲಿ ಒಳಗೆ ಇದೆಲ್ಲ ಇದು ಕೊಲ್ಪದ ಬೈಲ್ ಜಂಕ್ಷನ್. ಇಲ್ಲಿಂದ ರೈಟ್ ತಕೊಂಡು ಈ ಒಳಗಿನ ರೋಡಿಗೆ ಹೋಗಬೇಕು. ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ ಎರಡು ಕಿಲೋಮೀಟರ್ ಅಂತ ಹೋದರೆ ಮಡಂತ್ಯಾರ ಸಿಗ್ತದೆ. ಹೋಗುವ ಇಲ್ಲಿಂದ ಸೀದಾ. ವಸಂತಣ್ಣ, ಎಂತ ಬೇಗ ಆಗಬೇಕು?
ಹಾಂ, ಲೈನ್ ಇವತ್ತು ಬೇಗ ಆಗ್ಬೇಕು ನನಗೆ.
ಎಲ್ಲಿಗೆ ಹೋಗ್ಲಿಕ್ಕೆ ಉಂಟು? ಎಂತ ಎಲ್ಲಿ ಅದು?
ಯಕ್ಷಗಾನಕ್ಕೆ ಹೋಗ್ಲಿಕ್ಕೆ ಉಂಟು, ಕಟೀಲ್ ಮೇಳದ್ದು. ಅದು ನಮ್ಮ ಮನೆ ಆಚೆ.
ಅಲ್ಲಿ ನಿಮ್ಮ ಮನೆ ಹತ್ರವಾ?
ಅಲ್ಲ ಅಲ್ಲ, ಉಜಿರೆಯಲ್ಲಿ.
ಉಜಿರೆಯಲ್ಲಿ. ಇಲ್ಲಿ ಒಂದು ಅಂಗಡಿ ಹಾಕುವ. ಆದಷ್ಟು ಆದಷ್ಟು ಬೇಗ ಬೇಗ ಲೈನ್ ಮಾಡುವ. ವಸಂತಣ್ಣ ನನಗೆ ಲೇಟ್ ಆಗ್ತದೆ ಅಂತೆ. ಆದರೆ ನಾವೆಂತ ಮಾಡುದು ವಸಂತಣ್ಣ, ಈಗ ಬಿಡುವಾಗ ಒಂದು ಗಂಟೆ ಆಗಿದೆ ಅಲ್ಲ, ಎಂತ ಮಾಡುದು
ಅಲ್ಲ, ಬೇಗ ಒಂದು ಐದು ಗಂಟೆಗೆ.
ನೋಡುವ. ಆದಷ್ಟು ಬೇಗ ಬೇಗ ಟ್ರೈ ಮಾಡ್ತೇನೆ, ನನ್ನ ಟ್ರೈ ನಾ ಮಾಡ್ತೇನೆ. ಇದೇ ಅಂಗಡಿ ಹಾಕ್ಲಿಕ್ಕೆ ಇರುವುದು. ಇಲ್ಲಿ ಉಂಟು ಐಟಮು, ಮತ್ತೆ ಬಿಲ್ ಕೊಡ್ತೇನೆ ಒಂದು ನಿಮಿಷ.
ಸಾವಿರದ ನೂರ ಹದಿನಾರು ಆಯ್ತಾ?
ಹಾಂ, ಇದು ಮಾತ್ರ ಅಲ್ಲ,
ಅದು ಮಾತ್ರ ಐಟಮ್. ಮತ್ತು ವ್ಯೂ ನೋಡಿ ಯಾವ ಥರ ಕಾಣ್ತುಂಟಂತ. ಇಲ್ಲಿ ಫುಲ್ ಚಂದ ಉಂಟು ಮಾರ್ರೆ. ಇವತ್ತು ಮೋಡವೇ.
ಬಿಸಿಲು ಬಿಸಿಲು ಕೂಡ ನೋಡಿ ತೋರಿಸಿ ಅವರಿಗೆ. ಬಿಸಿಲು ಬಿಸಿಲೇ ಅಂತ ತೋರಿಸಿ
ಹೌದು, ಬಿಸಿಲು ಬಿಸಿಲು ಬಿಸಿಲಿದು ಬಿಡಿ. ಇಲ್ಲಿ ನೋಡಿ, ಇವತ್ತು ಆಕಾಶವೇ ಒಂದು ಚಂದ ಉಂಟು. ಚಂದ ಅಂತ ಹೇಳಿದ್ರೆ ವರ್ಣಿಸ್ಲಿಕ್ಕೆ ಆಗ್ತಿಲ್ಲ. ಫುಲ್ಲು ನೀಲಿ ನೀಲಿ ನೀಲಿಯಾಗಿ, ಅದರಲ್ಲಿ ಬಿಳಿ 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 ಅಲ್ಲಿ ಅಲ್ಲಿ ಮೋಡಗಳು. ಕೊಲ್ಪದ ಇಲ್ಲ ಕೊಲ್ಪದ ಬೈಲಲ್ಲಿ ಐಟಮ್ ಎಲ್ಲ ಹಾಕಿ ಸೀದಾ ಮಡಂತ್ಯಾರ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ಈಗ ಇಲ್ಲಿ ಒಂದು ಒಂದು ಕಟ್ಟುಂಟು, ಅಲ್ಲಿ ಕಟ್ಟಾಕಿ ಮತ್ತೆ ಲೆಫ್ಟಿಗೆ ಹೋಗಬೇಕು. ಲೆಫ್ಟಿಗೆ ಹೋದು ಹೋಗಿ ಪಾಂಡ್ರೋಗಲ್ಲಿ ಸೈಡಿಗೆ ಹೋಗಬೇಕು. ಅಲ್ಲಿ ಒಂದು ಎರಡು ಅಂಗಡಿ ಉಂಟು ಹೊಸತ್ತು, ಒಂದು ಹೊಸತ್ತು ಅಂಗಡಿ, ಒಂದು ಮುಂಚೆದ ಅಂಗಡಿ. ಮಡಂತ್ಯಾರು ಜಂಕ್ಷನ್ ನೋಡುವವರು ನೋಡಿ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇಲ್ಲಿರೋದು ಮಡಂತ್ಯಾರಿದ್ದು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರೆ ರೋಡಲ್ಲೇ ಇರೋದು. ಈಗ ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು, ನನಗೆ ಮರ್ತೇ ಹೋದದ್ದು ಮಾರ ಈ ವ್ಲಾಗ್ ಮಾಡೋದ್ರಲ್ಲಿ. ಇಂಡಿಕೇಟ್ರ್ ಸಮೇತ ಹಾಕಲಿಲ್ಲ. ಆಯ್ತಾಯ್ತು, ತಪ್ಪಾಯಿತು ತಪ್ಪಾಯಿತು. ಹ್ಞೂ, ಇಲ್ಲಿ ಒಂದು ಇದೇ ಅಂಗಡಿಗೆ ಎಸ್ ಎಂ ಸ್ಟೋರ್ ಅಂತ, ಇಲ್ಲಿ ಒಂದು ಎರಡು ಐಟಮ್ ಹಾಕ್ಲಿಕ್ಕೆ ಉಂಟು ಹೊಸತನ್ನ ಹಾಕುವ.
ಹಾಕುವ. ಏ, ಇಲ್ಲಿ ಊಟ ಉಂಟು ಮಾರ್ರೆ, ಒಳ್ಳೇದಾಗ್ತದೆ.
ಯಾವ ಊಟ?
ವೆಜ್ ಊಟ ಮಾತ್ರ ಅರವತ್ತು ರೂಪಾಯಿ.
ಯಾವ ಊಟ? ಯಾವ ಊಟ ಮಾಡಿ?
ಮೊನ್ನೆ ನಾವು ಮಾಡಿದೆ, ಮೊಸರೆಲ್ಲ ಉಂಟು.
ಎಂತ ಮೊಸರೆಲ್ಲ ಉಂಟಾ? ಸತ್ಯ?
ಸತ್ಯ.
ಎಲ್ಲಿ ಅದು?
ಇಲ್ಲಿ ಬಾರಿನ ಸೈಡಲ್ಲಿ
ಬಾರಿದಲ್ಲಲ್ಲ.
ಸಪ್ರೇಟ್ ವೆಜ್ ಊಟ
ಸರಿ, ವಸಂತ ನನ್ನ ಪ್ರಕಾರ ಇಲ್ಲಿ ಒಂದು ಊಟ ಉಂಟು, ಊಟ ಮಾಡಿ ಬರುವ.
ನೋಡು.
ಮೊದಲು ಐಟಮ್ ಹಾಕುವ ಮತ್ತೆ ಊಟ ಮಾಡುವ.
ಹಾಂ ಸರಿ.
ವಸಂತನ್ನ ಹೇಳಿದ ಹೋಟೆಲಿಗೆ ಬಂದು ಕೂತಿದ್ದೇವೆ. ಸಸ್ಯಾಹಾರಿ ಅಂತೆ. ಯಾಕೆ ಸಸ್ಯಾಹಾರಿ ಇವತ್ತು?
ಅಲ್ಲ, ಇಲ್ಲಿ ಸಿಕ್ಕುದಿಲ್ಲ ಅಲ್ಲ, ನಾನ್ ವೆಜ್ ಸಿಕ್ಕುದಿಲ್ಲ ಅಲ್ಲ, ಹಾಗೆ
ಹ್ಮ್ ಊಟ ಹೇಗುಂಟಂತ ತೋರಿಸ್ತೇನೆ, ಊಟ ಬರಲಿ. ಇಲ್ಲಿ ನೋಡಿ, ಹೋಟೆಲಲ್ಲಿ ಇದ್ದೇವೆ. ಇವತ್ತು ನಮ್ಮ ಊಟ. ವಸಂತಣ್ಣ, ಹೇಗುಂಟು ಊಟ? ನೀವು ಊಟ ಮಾಡಿದಿರಲ್ಲ ಇಲ್ಲಿ, ಒಳ್ಳೆದುಂಟಾ?
ಮಾಡಿದ ನಾನು.
ನಾನು ಸಹ ಒಂದು ಟೇಸ್ಟ್ ನೋಡಿ ಮತ್ತೆ ಸಿಗ್ತೇನೆ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.